ವಿಜಯನಗರ ಜಿಲ್ಲೆಯ ಹೂವಿನಹಡಗಲಿ ತಾಲೂಕಿನ ಕೆಂಚನಹಳ್ಳಿ ಗ್ರಾಮದಲ್ಲಿ ಈರುಳ್ಳಿ ಬೆಳೆಗಾರರು ಸರ್ಕಾರದ ವಿರುದ್ಧ ವಿನೂತನ ರೀತಿಯಲ್ಲಿ ಪ್ರತಿಭಟನೆಯನ್ನು ನಡೆಸಿದ್ದಾರೆ. ಈ ಒಂದು ಈರುಳ್ಳಿಗೆ ಸೂಕ್ತ ಬೆಂಬಲ ಬೆಲೆಯನ್ನ ನಿಗದಿ ಮಾಡುವಂತಹ ಒಂದು ನಿಟ್ಟಿನಲ್ಲಿ, ಅದರ ಜೊತೆಗೆ ಬೆಳೆಯ ನಷ್ಟ ಏನಾಗಿದೆ ಇದರ ಇದರ ಬಗ್ಗೆ ಬಹಳ ಕಂಗಾಲಾಗಿದ್ದಾರೆ. ನೋವನ್ನ ವ್ಯಕ್ತಪಡಿಸ್ತಾ ಇರುವಂತಹ ರೈತರು ವಿಷದ ಬಾಟಲಿಗಳನ್ನ ಹಿಡಿದು ಆ ಒಂದು ಈರುಳ್ಳಿ ಮೂಟೆಗಳ ಶವಯಾತ್ರೆಯನ್ನ ಮಾಡುವಂತಹ ಒಂದು ದೃಶ್ಯಾವಳಿಯನ್ನ ನೋಡ್ತಾ ಇದ್ದೀರಾ. ಈ ರೀತಿ ಸರ್ಕಾರದ ಗಮನವನ್ನ ಸೆಳೆಯುವಂತಹ ಕೆಲಸ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಅಲ್ಲಿನ ರೈತರು. ಈ ಮೂಲಕ ತಾವು ಅನುಭವಿಸ್ತಾ ಇರುವಂತಹ ಒಂದು ಸಂಕಷ್ಟವನ್ನ ಹೊರಹಾಕಿದ್ದಾರೆ. ಈರುಳ್ಳಿ ಬೆಳೆಗಾರರು ತಮ್ಮ ಬೆಳೆಗಳಿಗೆ ಬೆಂಬಲ ಬೆಲೆಯನ್ನ ನೀಡುವಂತೆ ಸರ್ಕಾರವನ್ನ ಇದೀಗ ಆಗ್ರಹ ಮಾಡ್ತಾ ಇದ್ದಾರೆ. ಈವರೆಗೂ ಇದ್ರ ಜೊತೆಗೆ ಈರುಳ್ಳಿ ಚೀಲವನ್ನ ಚಟ್ಟದ ಮೇಲೆ ಹೊತ್ತು, ಎಸ್ ನೋಡ್ಬೋದು ದೃಶ್ಯಾವಳಿಗಳಲ್ಲಿ, ರಸ್ತೆ ಮೇಲೆಲ್ಲ ಚೆಲ್ಲಿ ಯಾವ ಮಟ್ಟಕ್ಕೆ ತಮಗೆ ನಷ್ಟ ಆಗಿರುವಂತದ್ದನ್ನ ಅವರು ತೀವ್ರ ಆಕ್ರೋಶ, ನೋವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ರೈತರು. ಮತ್ತೊಂದೆಡೆ ಕೆಲವರು ತಮ್ಮ ಕೈಯಲ್ಲಿ ವಿಷದ ಬಾಟ್ಲಿಗಳನ್ನು ಹಿಡಿದು ಕೂಡ ಪ್ರತಿಭಟನೆ ಮಾಡ್ತಾ ಇರುವಂತದ್ದನ್ನ ಕೂಡ ನೋಡ್ತಾ ಇದ್ದಾರೆ. ಸರ್ಕಾರದ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಲಾಗ್ತಾ ಇದೆ ವಿಜಯನಗರದಲ್ಲಿ.
ಬೆಂಬಲ ಬೆಲೆ ಕೊಡಿ, ಕನಿಷ್ಠ ಮೂರು ಸಾವಿರ ರೂಪಾಯಿ ಆಗಲಿ ಬೆಂಬಲ ಬೆಲೆ ಕೊಡಿ. ಈರುಳ್ಳಿಗೆ ಈರುಳ್ಳಿಗೆ ಬಾಬಾ ಬಾಯ್. ಕರ್ನಾಟಕ ಈರುಳ್ಳಿ ಬೆಳೆಗಾರರ ಸಂಘಕ್ಕೆ ಕರ್ನಾಟಕ ರಾಜ್ಯ ಈರುಳ್ಳಿ ಬೆಳೆಗಾರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಈರುಳ್ಳಿ ಬೆಳೆಗಾರ ಸಂಘಕ್ಕೆ ಬೇಕೇ ಬೇಕು, ಬೇಕೇ ಬೇಕು,
ಅದೊಂದು ಅದೊಂದು ಮಾಡಿದಿಲ್ಲ.
ಬೇಕು. ಕರ್ನಾಟಕ ರಾಜ್ಯ ಈರುಳ್ಳಿ ಬೆಳೆಗಾರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಈರುಳ್ಳಿ ಬೆಳೆಗಾರ ಸಂಘಕ್ಕೆ ಈರುಳ್ಳಿಗೆ ಈರುಳ್ಳಿಗೆ ಬೆಂಬಲ ಬೆಲೆ ಕೊಡಿ. ಕನಿಷ್ಠ ಮೂರು ಸಾವಿರ ರೂಪಾಯಿ ಆಗಲಿ ಬೆಂಬಲ ಬೆಲೆ ಕೊಡಿ.
ತಾಲೂಕು ವಿಜಯನಗರ ಜಿಲ್ಲೆ ಕೆಂಚಮನಹಳ್ಳಿ ಕೆಂಚಮನಹಳ್ಳಿ ಅಂತ ಗ್ರಾಮ ಅದು. ಒಂದು ಗ್ರಾಮದಲ್ಲಿ ಒಂದು ಪ್ರತಿ ಒಂದು ರೈತ ಐನೂರಿಂದ ಸಾವಿರ ಪ್ಯಾಕೆಟ್ ಕಮ್ಮಿ ಅಂದ್ರೆ ಬೆಳೆದಾನೆ. ಇವತ್ತು ರೈತರು ಬೆಲೆಗೆ ಕಿಮ್ಮತ್ತಿನ ಒಂದು ಕಿಮ್ಮತ್ತಿಲ್ಲ. ಈ ಕಿಮ್ಮತ್ತಿಗೆ ನಾವೆಲ್ಲ ರೈ ರಾಜ್ಯ ರೈತರ ಸಂಘದಿಂದ, ಈರುಳ್ಳಿ ಬೆಳೆಗಾರರ ಸಂಘದಿಂದ ಇವತ್ತೊಂದು ಬೆಂಬಲ ಬೆಲೆ ಕೋರಿ ಇಡೀ ರೈತರೆಲ್ಲ ಇವತ್ತು ನಮ್ಮನ್ನ ಇಲ್ಲಿ ಕರೆಸಿ ಇಲ್ಲಿ ನಮ್ಮ ನಮ್ಮ ಪರಿಸ್ಥಿತಿ ಯಾರು ನೋಡೋರಿಲ್ಲ ಅನ್ನೋದಕ್ಕೆ ನಮ್ಮ ರಾಜ್ಯಾಧ್ಯಕ್ಷ ಆದಂತ ಸಿದ್ದೇಶ್ ಅವರು, ಈ ಊರಿನ ಮುಖಂಡರು, ನಮ್ಮ ಪಕ್ಕದ ಹಳ್ಳಿಯಿಂದ ಬರ್ತಕ್ಕಂಥ ಎಲ್ಲ ರೈತರು, ನಮ್ಮ A P M C director ಆದಂಥ ದೇವಪ್ಪನವರು, ಮತ್ತೆ ಇನ್ನು ಮುಂತಾದ ರೈತ ಮಹಿಳೆಯರು, ಪ್ರತಿಯೊಬ್ಬ ಕೂಲಿಕಾರರು ಇವತ್ತು ನಾವು ಕೂಲಿ ಸೆನಕ ಅವ್ರ ಹತ್ರ ರೈತರು ಹೆಂಗತ್ತ ಇಸ್ಕೋಬೇಕು ರೈತರ ಹತ್ರ ಅಂತ ಅವರು ಯೋಚನೆ ಮಾಡಿ ಇವತ್ತು ಕೆಲಸ ಮಾಡಕ್ಕೆ ಎಲ್ಲರೂ ರೈತರಿಗೆ ಬೆಂಬಲ ಕೊಟ್ಟಿದ್ದಾರೆ. ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಇವತ್ತು ಯಾವುದೇ ಒಂದು ಇಷ್ಟು ದಿನ ನಾವು ಒಂದರಿಂದ ಅಲ್ಲ, ನಾಲ್ಕರಿಂದ ಐದು ತಿಂಗಳಿಂದ ಈರುಳ್ಳಿ ಚೆಲ್ಲಿದಿಂದ ಇಲ್ಲಿ ಇವತ್ತಿನವರೆಗೆ ನಾವು ಅಲ್ಲೇ ಬಿಲ್ಲೇ ಸ್ಟ್ರೈಕ್ ಮಾಡ್ಕೊಂತ ಬಂದೀವಿ. ಎಲ್ಲಾ ತಾಲೂಕಿಗೂ ಎಲ್ಲ ತಹಸೀಲ್ದಾರಿಗೆ ಮನವಿ ಸಲ್ಲಿಸಿವಿ, ಡಿ ಸಿ ಅವರಿಗೆ ಮನವಿ ಕೊಟ್ಟಿವಿ. ಇವತ್ತಿಗೂ ರಾಜ್ಯ ಸರ್ಕಾರ ಆಗಲಿ ಕೇಂದ್ರ ಸರ್ಕಾರ ಆಗಲಿ ಒಂದು ಇವತ್ತಿಗೂ ಬೆಂಬಲ ಬೆಲೆ ಘೋಷಣೆ ಘೋಷಣೆ ಇಲ್ಲ, ರೈತರಿಗೆ ನ್ಯಾಯನೂ ಇಲ್ಲ.
ನಮ್ಮ ವಿಜಯನಗರ ಜಿಲ್ಲೆಯಾದ್ಯಂತ ಇವತ್ತು ಹೂವಿನಡಗಲಿ ಆಗಿರ್ಬೋದು, ಹಗರಿಬೊಮ್ಮನಹಳ್ಳಿ ಆಗಿರ್ಬೋದು, ಹರಪನಹಳ್ಳಿ, ಕೊಟ್ಟೂರು, ಕೂಡ್ಲಿಗಿ ಈ ಭಾಗದಲ್ಲಿ ಅತಿ ಹೆಚ್ಚು ಈರುಳ್ಳಿ ಬೆಳೆಗಾರ ರೈತರಿದ್ದೀವಿ. ಇವತ್ತು ಬೆಲೆ ಕುಸಿತದಿಂದ ಕನಿಷ್ಠ ಮೂವತ್ತು ಸಾವಿರ ಕುಟುಂಬ ಈರುಳ್ಳಿ ಬೆಳೆಗಾರ ರೈತರು ಬೀದಿಗೆ ಬಂದಿದ್ದೀವಿ. ಇವತ್ತು ಸರ್ಕಾರಕ್ಕೆ ನಾವು ಪದೇ ಪದೇ ಹೇಳ್ತಾ ಬಂದಿದ್ದೀವಿ. ಒಂದು ಮನವಿ ಪತ್ರವನ್ನು ಸಾಕಷ್ಟು ಕೊಟ್ಟು ಕೊಟ್ಟು ಸಾಕಾಗಿದೆ. ಇವತ್ತು ಮನವಿ ಪತ್ರವನ್ನು ನಾವು ಯಾವುದು ಕೊಟ್ಟಿಲ್ಲ. ಇವತ್ತು ವಿಭಿನ್ನವಾಗಿ ಹೋರಾಟ ಮಾಡ್ತಾ ಇದೀವಿ ಬಂಧುಗಳೇ. ಇವತ್ತು ರಾಜ್ಯ ಸರ್ಕಾರಕ್ಕಾಗಿರ್ಬೋದು, ಕೇಂದ್ರ ಸರ್ಕಾರಕ್ಕೆ ನಾವು ಹೇಳಲಿಕ್ಕೆ ಇಚ್ಛೆ ಪಡ್ತೀವಿ. ಕೊನೆಗೆ ನಮಗೆ ರೈತರಿಗೆ ಬೆಂಬಲ ಬೆಲೆ ಕೊಡಿ, ಸರಾಸರಿ ಎರಡ್ ಸಾವಿರ ರೂಪಾಯಿ ಅಂತೆ ಬೆಂಬಲ ಬೆಲೆ ಕೊಡಿ ಅಂತ ಕೇಳ್ತಾ ಇದೀವಿ. ನಿಮಗೆ ಬೇರೆ ಏನು ಕೇಳಿಲ್ಲ, ಬೆಂಬಲ ಬೆಲೆ ಕೊಡಿ, ಸಾಲ ಮನ್ನಾ ಮಾಡಿ ಅಂತ ಅಂದಿಲ್ಲ. ಇವತ್ತು ನಾವು ಪರಿಹಾರ ಕೊಡಿ ಅಂತ ಕೇಳಿಲ್ಲ. ಇವತ್ತು ಸರ್ಕಾರಕ್ಕೆ ತಕ್ಷಣವೇ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಇವತ್ತು ಕ್ಷೇತ್ರ ಪ್ರವಾಸ ಮಾಡಬೇಕು. ಇವತ್ತು ಒಂದು ಹಳ್ಳಿ ಕೂಡ, ಇವತ್ತು ಒಂದು ತಾಲೂಕು ಕೂಡ ಪ್ರವಾಸ ಮಾಡಿಲ್ಲ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು. ಇವತ್ತು ಪ್ರವಾಸ ಮಾಡಿ ನಮ್ಮ ರೈತರ ಕಣ್ಣೀರು ಒರೆಸಿ ಇವತ್ತು ಈರುಳ್ಳಿ ಬೆಳೆಗೆ ರೈತರು ಬೀದಿ ಬಂದಿದ್ದೀವಿ. ಇವತ್ತು ಆತ್ಮಹತ್ಯೆ ಮಾಡಿಕೊಳ್ಳುವಂತ ಪರಿಸ್ಥಿತಿ ಬಂದಿದ್ದೀವಿ. ಮುಂದೆ ನೀವು ಯಾವುದಕ್ಕೂ ಸ್ಪಂದನೆ ಮಾಡದೆ ಹೋದ್ರೆ ಬೃಹತ್ ಪ್ರತಿಭಟನೆ ಮಾಡ್ತೀವಿ, ಆಮೇಲೆ ಕಡೆ ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡ್ತೀವಿ ಅಂತ ಈ ಮೂಲಕ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ ಬಂಧುಗಳೇ. ಈರುಳ್ಳಿಗೆ ಈರುಳ್ಳಿಗೆ.